ಶುದ್ಧ ಸಾವಯವ ಐಟಮ್ಗಳನ್ನು ಎಲ್ಲಿ ನೋಡ್ಬೋದು ಅಂತ ಹೇಳಿದರೆ ಬಹುಶಃ ಮರಿಕೆ ಮಳಿಗೆಯಲ್ಲಿ ಅಂತ ಹೇಳಲಿಕ್ಕೆ ನಮಗೆ ಅದು ತುಂಬ ಹೆಮ್ಮೆ. ಬೋಟ್ ಹೌಸ್ ಅಂತ ಹೇಳುವ ಒಂದು ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ.
ಇದರಿಂದ ಒಳ್ಳೆಯದಾಗಲಿ, ಇವರ ಈ ರುಚಿಕಟ್ಟಾದ ತಿಂಡಿಗಳು ಜನರಿಗೆ ಸವಿಯುವಂತಾಗಲಿ.
ಸುಧಾರಕ ಮಂಗಳಗೊಳಿಸೋ ಶ್ರೀ ಶುಭಕಾರಕ ಭವಸಾಗರವನ್ನು ದಾಟಲು ಅನುದಿನ ಸಾಧನವೇ ತವ ತಾರಕ ನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ.
ನಮಸ್ಕಾರ, good morning. Marike natural ice cream ಇದರ ಜರ್ನಿ ಶುರುವಾದದ್ದು ಎರಡು ಸಾವಿರದ ಹದಿನೆಂಟರಲ್ಲಿ. ನಾನು ಕಾಲೇಜು ವಿದ್ಯಾಭ್ಯಾಸವನ್ನು ಮುಗಿಸಿ ಮುಂದೇನು ಮಾಡಬೇಕು ಅಂತೇಳಿ ಆಲೋಚನೆ ಮಾಡ್ತಾ ಇರುವಾಗ ಕೃಷಿ ನಮ್ಮ ಕಾಯಕ, ನಮ್ಮ ತಲೆಮಾರುಗಳಿಂದ ಮರಿಕೆ ಕುಟುಂಬದವರು ಕೃಷಿಯನ್ನೇ ಮಾಡ್ಕೊಂಡು ಬಂದಿರುವಂಥದ್ದು. ಹಾಗೆ ಏನೇ ಇದ್ರೂ ಕೃಷಿ ಭೂಮಿಯಲ್ಲಿ ನಿಂತು ಮಾಡಬೇಕು ಅಂತ ಆಲೋಚನೆಯಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಒಂದೆರಡು ಜಾಬ್ಗಳಿದ್ದಾಗಿಯೂ ನಾನು ಬಂದಂಥದ್ದು ಕೃಷಿಗೆ. ಆದರೆ ವ್ಯಾಪಾರ ನನ್ನ ಒಂದು ಏನು ಹೇಳೋದು, ಹುಟ್ಟಿನಿಂದ ಒಂದು ಬಂದಂಥ ಒಂದು ಆಸಕ್ತಿ. ನನ್ನ ದೊಡ್ಡಪ್ಪ ಒಂದೇ ಅವರು ಒಂದಿಷ್ಟು ಪ್ರಾಡಕ್ಟ್ಗಳನ್ನು ಮಾಡಿ ಕೆಲವು ಕಡೆ ಸ್ಟಾಲ್ಗಳನ್ನು ಹಾಕ್ತಾ ಇದ್ರು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮಾರ್ಕೆಟಿಂಗ್ ಎಲ್ಲ ಮಾಡ್ತಾ ಇದ್ರು. ಒಂದು ಸಣ್ಣ ಹುಡುಗನಿಂದ ಇರುವಾಗ ಅವರೊಟ್ಟಿಗೆ ನಿಂತು ಸ್ಟಾಲ್ಗಳಲ್ಲಿ ನಿಂತು ಕೆಲವು ಅನುಭವ ಇತ್ತು. ಆ ಒಂದು ಖುಷಿ ಗಮ್ಮತ್ತು ವ್ಯಾಪಾರದ ಎಡೆಗೆ ನನ್ನನ್ನು ಚಿಕ್ಕದಿರುವಾಗಿಂದ ಸೆಳೀತಾ ಇತ್ತು. ಹಾಗಾಗಿ ವಿದ್ಯಾಭ್ಯಾಸ ಮುಗಿಸಿದ ನಂತರ ಕೃಷಿಯಲ್ಲಿ ನಿಂತರೂ ಕೂಡ ಆಸಕ್ತಿ ವ್ಯಾಪಾರದಲ್ಲಿದ್ದ ಕಾರಣ ಅದು ಕೃಷಿಯಿಂದ ವ್ಯಾಪಾರದ ಎಡೆಗೆ ಹಂತ ಹಂತವಾಗಿ ಹೋಗಿ ಅದು ಮರಿಕೆ ಸಾವಯವ ಮಳಿಗೆ ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ಹೀಗೆ ಒಂದೆರಡು ಟ್ವಿನ್ ಬಿಸ್ನೆಸ್, ಎರಡು ಉದ್ಯಮವನ್ನು ಜೊತೆ ಜೊತೆಯಾಗಿ ಶುರು ಮಾಡಿಕೊಂಡು ಮಾಡ್ತಾ ಬರ್ತಾ ಇದ್ವಿ. ಹಾಗೆ ಈ ಮರಿಕೆ ಐಸ್ ಕ್ರೀಮಲ್ಲಿ ನಾವು ಮೊದಲು ಹೊರಟಂತ ವಿಷಯ ಅಂದ್ರೆ, ನಮ್ಮಲ್ಲಿ ದನಗಳಿದ್ದಾವೆ, ನಮ್ಮಲ್ಲಿ ಹಾಲು ಉಂಟು, ನಮ್ಮದೇ ತೋಟದಲ್ಲಿ ಹಣ್ಣುಗಳಿದ್ದಾವೆ, ಇಂಥದ್ದೆಲ್ಲ ನಾವು ಕೃಷಿಕರ ಉತ್ಪನ್ನವನ್ನು, ಕೃಷಿಕರ ಏನು ಇನ್ಕಮ್ ಅನ್ನು ಡಬಲ್ ಮಾಡಬೇಕು ಅಂತ ನಾವೆಲ್ಲರೂ ಮಾತಾಡ್ತೇವೆ. ಬಟ್ ಅದು ಡಬಲ್ ಮಾಡುವ ಕಡೆಗೆ ಆಸಕ್ತಿ ಹೆಚ್ಚಿನವರಿಗೆ ಇರುವುದಿಲ್ಲ, ವ್ಯಾಲ್ಯೂ ಅಡಿಷನ್ ಬಗ್ಗೆ ಆಸಕ್ತಿ ಇರುವುದಿಲ್ಲ. ನಮ್ಮಲ್ಲಿ ಒಂದು ಸ್ವಲ್ಪ ವ್ಯಾಲ್ಯೂ ಅಡಿಷನ್ ಬಗ್ಗೆ ಆಸಕ್ತಿ ಇದ್ದ ಕಾರಣ ಆ ಮರಿಕೆ ನ್ಯಾಚುರಲ್ ಐಸ್ ಕ್ರೀಮು ಹಂತ ಹಂತವಾಗಿ ಬೆಳೀತಾ ಬಂತು. ಹಲವಾರು ಏನು ಡ್ರಾಬ್ಯಾಕ್ಗಳನ್ನು ಮತ್ತೆ ಕ್ವಾಲಿಟಿಯ ಬಗ್ಗೆ ಇಶ್ಯೂಸ್ಗಳನ್ನು ಕೂಡ ನಾವು ಫೇಸ್ ಮಾಡಿ ಹಂತ ಹಂತವಾಗಿ ಅದಕ್ಕೆಲ್ಲ ಸೊಲ್ಯೂಷನ್ಗಳನ್ನು ಕಂಡುಹಿಡಿತಾ ಒಂದು ಹೋಮ್ ಇಂಡಸ್ಟ್ರಿಯಾಗಿ ನ್ಯಾಚುರಲ್ ಐಸ್ ಕ್ರೀಮನ್ನು ಹೇಗೆ ಮಾಡ್ಬೋದು ಅಂತ ಕಳೆದ ಏಳು ವರ್ಷದಿಂದ ಕಲಿತಾ ಇದ್ದೇವೆ, ಇನ್ನೂ ಕಲಿತಾ ಇದ್ದೇವೆ. ಪ್ರತಿ best is always yet to come ಅಂತ, ಒಳ್ಳೇದಾದದ್ದು ಉತ್ಕೃಷ್ಟವಾದದ್ದು ಇನ್ನು ಮುಂದೆ ಬರಬೇಕಿದೆ ಅಂತ. ಹಾಗೆ ಪ್ರತಿನಿತ್ಯ ಆ ಪ್ರಯತ್ನದಲ್ಲಿ ನಾವು ಮಾಡ್ತಾ ಮರಿಕೆ ಸಾವಯವ ಮಳಿಗೆಗೆ ಒಂದು ವಿಸ್ತೃತ ರೂಪವನ್ನು ಕೊಟ್ಟೆವು. ಕಳೆದ ಜನವರಿ ಹದಿನಾಲ್ಕು ಸಂಕ್ರಾಂತಿ ದಿನದಂದು ಅದು ಉದ್ಘಾಟನೆ ಆಯಿತು. ನಿಮ್ಮೆಲ್ಲರ ಸಹಕಾರದಿಂದ, ಪುತ್ತೂರಿನ ಹತ್ತೂರಿನ ಜನರ ಸಹಕಾರದಿಂದ ಚೆನ್ನಾಗಿ ನಡೀತಾ ಬರ್ತಾ ಇದೆ. ಹಾಗೆ ನಮ್ಮ ಮರಿಕೆ ಐಸ್ ಕ್ರೀಮ್ ಅನ್ನು ತುಂಬ ಜನ ಫ್ಯಾಮಿಲಿ ಪ್ಯಾಕ್ಗಳಲ್ಲಿ ತಗೊಂಡು ಹೋಗ್ತಾರೆ. ಆದರೆ ಇಲ್ಲಿ ಕೂತು ತಿನ್ನುವ ವ್ಯವಸ್ಥೆ ಅಥವಾ ಒಂದು ಫೈನ್ ಡೈನ್ ಅಂತೇಳಿ ಹೇಳ್ತೇವೆ, ಆರಾಮದಲ್ಲಿ ಒಂದು ಕಾಮಾಗಿ ಕೂತು ತಿನ್ನುವ ವ್ಯವಸ್ಥೆ ನಾವು ಅದಕ್ಕೆ ಕೊಡ್ಲಿಕ್ಕೆ ಆಗಿರ್ಲಿಲ್ಲ ಕಳೆದ ಏಳು ವರ್ಷದಿಂದ. ಸಹಜವಾಗಿ ನಮಗೆ ಕೂಡ ಹೆದರಿಕೆ, ಜನರು ಹೇಗೆ ಸ್ವೀಕಾರ ಮಾಡ್ತಾರ ಅಂತ ಹೇಳುವ ಒಂದು ಹೆದರಿಕೆಯಿಂದ ನಾವು ಇಷ್ಟು ವರ್ಷವೂ ಅದನ್ನು ಮುಂದೂಡ್ತಾ ಬಂದಿದ್ವಿ. ಹಾಗೆ ಈಗ ನಮ್ಮ ಮರಿಕೆ ಸಾವಯವ ಮಳಿಗೆ ಸಿಕ್ಕಿದ ರೆಸ್ಪಾನ್ಸ್ ಮತ್ತು ಈ ಜಾಗದ ಒಂದು ಮಾಲಿಂಗೇಶ್ವರನ ದಯೆ ಮತ್ತು ಈ ಜಾಗದ ಒಂದು ಪೊಲ್ಸು ತುಂಬಾ ಒಳ್ಳೆ ಕಂಡ ಕಾರಣ ನಮಗೂ ಕೂಡ ಒಂದು ಮುಂದಿನ ಧೈರ್ಯ ಬಂದಿದೆ, ಇದನ್ನೊಂದು ಫೈನ್ ಡೈನ್ ಕೊಡುವ ಅಂತ. ಸೊ ಹಾಗಾಗಿ ನಾವು ಇದನ್ನು ಡಿಸ್ಕಸ್ ಮಾಡ್ತಾ ಬರುವಾಗ the boat house ಅಂತ, ಬೋಟ್ ಹೌಸ್ ಅಂದ್ರೆ ಏನು ಅಂತ ಮುಂದೆ ನನ್ನ ಭಾವ ಕೃಷ್ಣ ಇದರ ಮಾಲೀಕರು ಹೇಳಲಿಕ್ಕಿದ್ದಾರೆ. ಸೊ ಅದಕ್ಕೊಂದು ರೂಪ ಕೊಟ್ಟು ಈ ಬೋಟ್ ಹೌಸ್ ಇವತ್ತು ಬಂದಿದೆ. ಈ ಕಾರ್ಯಕ್ರಮ, ಇದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇವತ್ತು ಬೆಳಿಗ್ಗೆ ನಾವು ಇಲ್ಲಿ ಗಣಹೋಮ ಮಾಡಿ ಇದಕ್ಕೆ ಒಂದು ವೈದಿಕ ಚಾಲನೆಯನ್ನು ಕೂಡ ಕೊಟ್ಟಿದ್ದೇವೆ. ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಈಗ ನಡೀಲಿಕ್ಕಿದೆ. ಸೊ ಈ ಉದ್ಘಾಟನೆ ಉದ್ಘಾಟಕರಾಗಿ ನಮ್ಮ ಮುಂದೆ ನಮ್ಮ ಜೊತೆ ಇವತ್ತು ದ್ವಾರಕಾ ಕನ್ಸ್ಟ್ರಕ್ಷನ್ ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಗೋಪಾಲ್ ಕೃಷ್ಣ ಭಟ್ ಇದ್ದಾರೆ. ಸರ್, ನಿಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನನ್ನ ಮಾವ ಅವರಿಗೆ ಒಂದು ಶಾಲ್ ಹಾಕಿ ಗೌರವಿಸಬೇಕು ಅಂತ ಕೇಳ್ತಾ ಇದ್ದೇನೆ.
ಹಾಗೆ ನಮ್ಮ ಜೊತೆ ಇವತ್ತು ಆ, ಈ ತ್ರಿನೇತ್ರ ಸಂಕೀರ್ಣದ ತ್ರಿನೇತ್ರ ಕಾಂಪ್ಲೆಕ್ಸಿನ ಎರಡು ಜನ ಪಾಲ್ದಾರರು ನಮ್ಮ ಜೊತೆ ಇದ್ದಾರೆ. ಈ ಸ ಒಂದು ಸಂಕೀರ್ಣದ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಪ್ರತಿ ಹಂತದಲ್ಲಿ ಕೂಡ ಅವರು ಎಲ್ಲರೂ, ಅವರು ಮೂರು ಜನ ಪ್ರತಿ ಹಂತದಲ್ಲಿ ಕೂಡ ನಮಗೆ ಸಹಕಾರವನ್ನು ಕೊಡ್ತಾರೆ. ಅವರದ್ದು ಸ್ವಂತದ್ದಾಗಿದ್ರೆ ಹೇಗೆ ಸಹಕಾರ ಕೊಡ್ಬೋದು ಅಥವಾ ಏನು ಸಜೆಷನ್ಗಳ ಪಾಲ್ದಾರರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಇಬ್ಬರನ್ನು ಕೂಡ, ಗಿರಿಧರ್ ಹೆಗ್ಡೆ ಮತ್ತು ವೆಂಕಟೇಶ್ ಭಟ್ರನ್ನು ಇಬ್ಬರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಹಾಗೆ ಇಲ್ಲಿ ಬಂದಿರುವಂತ ಎಲ್ಲ ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಬಂದಂತ ಎಲ್ಲ ಪುತ್ತೂರಿನ ಹತ್ತು ಸಮಸ್ತರು.
ನನಗೆ ಫಸ್ಟ್ ಆಫ್ ಆಲ್ ನಿಂಗೆ ಈ ಥರ ಮಾತಾಡಿ ಗೊತ್ತಿಲ್ಲ, ಅದೇ ರೀತಿ ಕ್ಯಾಮರಲ್ಲಿ ಅಂತ ಕೇಳುದು ಕೇಳುದು ಬೇಡ, ನನಗೆ ಧೈರ್ಯ ಇಲ್ಲ ಅಷ್ಟು. ಸೊ ಈಗ ಹೇಳ್ತಾ ಇವತ್ತು ಇಲ್ಲಿ ನೆರೆದಿರುವಂಥ ಗಣ್ಯರಿರ್ಬೋದು, ಹಾಗೆ ಇವತ್ತು ನಮ್ಮ ಮೇಲೆ ಪ್ರೀತಿ ಇಟ್ಟು ನೀವೆಲ್ಲ ಬಂದಿದ್ದೀರಿ, ತುಂಬ ಖುಷಿ ಆಯಿತು. ಸೊ ನಿಮಗೆಲ್ಲ ಸ್ವಾಗತವನ್ನು ಬಯಸ್ತಾ ಈ ನಮ್ಮ ಬೋಟ್ ಹೌಸ್ ಅಂತ ಹೇಳೋ ಜರ್ನಿ ಇದು ಹೇಗೆ ಸ್ಟಾರ್ಟ್ ಆಯಿತು, ಯಾಕೆ ಸ್ಟಾರ್ಟ್ ಆಯಿತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸೊ ನಾನು ಒಂದು ಎರಡೂವರೆ ವರ್ಷ ನಾನು ಐ ಟಿಲಿ ವರ್ಕ್ ಮಾಡ್ತಿದ್ದೆ ಬೆಂಗಳೂರಲ್ಲಿ. ಅಲ್ಲಿ ನನಗೆ ಈ ಲೇಟ್ ನೈಟ್ ವರ್ಕ್ ಇರ್ಬೋದು ಅಥವಾ ಜಂಕ್ ಫುಡ್ ಅದು ಇದು ಅಂತೇಳಿ ನಾನು ನನ್ನ ಹೊಟ್ಟೆ ಹಾಳು ಮಾಡ್ಕೊಂಡು ಸ್ವಲ್ಪ ಹೆಲ್ತೆಲ್ಲ ಹಾಳು ಮಾಡಿಕೊಂಡೆ. ಸೊ ಅದರಿಂದ ಮತ್ತೆ ನಾನು ವರ್ಕ್ ಫ್ರಮ್ ತಗೊಂಡು ನಾನು ಊರಿಗೆ ಬಂದೆ. ಸೊ ನನ್ನೊಂದು ಅಭ್ಯಾಸ ಇತ್ತು, ನಾನು ಸೈಕ್ಲಿಂಗ್ ಹೋಗುದು ಡೈಲಿ, ನಾನು ಸೈಕ್ಲಿಂಗ್ ಹೋಗ್ತಿದ್ದೆ ಪುತ್ತೂರು ಸೈಡೆಲ್ಲ. ಹೀಗೆ ಬರಬೇಕಾದ್ರೆ ಸೊ ನನಗಿಲ್ಲಿ ಆಸೆ ಆಗ್ತಿತ್ತು ಲೈಕ್ ಏನೋ ತಿನ್ನಬೇಕು ಅಂತ. ಸೊ ಆ ಟೈಮಲ್ಲಿ ನನಗೆ ತಿನ್ನಲಿಕ್ಕೆ ಅಂತ ಆಪ್ಷನ್ ಅಂತ ನಂಗೆ ಅನ್ನಿಸ್ತಂದರೆ ನಾನು ಡಯಟ್ ಮಾಡ್ತಿದ್ದೆ. ಸೊ ನಂಗೆ ಆಪ್ಷನ್ ಇರಲಿಲ್ಲ. ಸೊ ಆ ಇದನ್ನು ಇಟ್ಕೊಂಡು ನಾನು ನನ್ನ ಅಕ್ಕ ಭಾವ ಹತ್ರ ನಾನು ಡಿಸ್ಕಸ್ ಮಾಡ್ತಾ ಇದ್ದೆ ಏನಾದ್ರು ಒಂದು ಮಾಡಬೇಕು ಅಂತ ಹೇಳಿಕೊಂಡು. ಸೊ ಆ ಇದರಲ್ಲಿ ನನಗೊಂದು ಬಂದ ಐಡಿಯಾ ಆ್ಯಕ್ಚುಲಿ ಈ ಬೋಟ್ ಹೌಸ್ ಅಂತ ಕೆಫೆ ಇದನ್ನು ಅಂತ ನಾನು ಊರಲ್ಲೇ ಇದ್ದೆ. ಸೊ ನಾವು ಯಾಕೆ ಇದನ್ನು ಮಾಡಬಾರ್ದು ಅಂತ ನಮಗೊಂದು ಐಡಿಯಾ ಬಂತು ಆ್ಯಕ್ಚುಲಿ. ಸೊ ನಮ್ಮ ಅಕ್ಕ ಭಾವ ಇರ್ಬೋದು ಕಳೆದ ಏಳು ವರ್ಷದಿಂದ ಈ ಗ್ರೋಸರಿ ಸೆಕ್ಟರಲ್ಲಿ ಏನೊಂದು ಒಳ್ಳೆಯದನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಇವತ್ತು ನಾವೊಂದು ಫುಡ್ ಸೆಕ್ಟರಲ್ಲಿ ನಾವು ಏನೋ ಒಂದು ಒಳ್ಳೆಯದನ್ನು ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಸೊ ಇದಕ್ಕೆ ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ಬೇಕು. ಸಿ ಈಗಿನ ಒಂದು ಕಾಲದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ ಕೊಡೋದು ಅಂತ ಹೇಳಿ ನಿಜವಾಗ್ಲೂ ಒಂದು ಕಷ್ಟ ಇರ್ಬೋದು, ಇಲ್ಲ ಹೇಳುದಿಲ್ಲ. ಆದರೆ ನಾವು ಇವತ್ತೊಂದು ಸಣ್ಣ ಹೆಜ್ಜೆ ಇಡ್ತಾ ಇದ್ದೇವೆ. ಈ ಸಣ್ಣ ಹೆಜ್ಜೆಗೆ ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ನಾವು ಇದನ್ನು ಇನ್ನಷ್ಟು ಮುಂದಕ್ಕೆ ತಗೊಂಡು ಹೋಗ್ಬೋದು. ಇನ್ನಷ್ಟು ಹೆಲ್ದಿಯಾಗಿ ನಾವು ಏನೋ ಹೆಲ್ದಿ ಇದನ್ನು ನಾವು ಚೂಸ್ ಮಾಡ್ಕೊಂಡು ಹೋದರೆ ನಮಗೆ ಒಳ್ಳೆಯದು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಈಗ ನಾವು ಇಲ್ಲಿಗ ಸಿ ಹೊರಗಡೆ ನಮಗೆ ಕಲರ್ಡ್ ಫುಡ್ ಇರ್ಬೋದು ಅಥವಾ ಈ palm oil or refined oil ಇದು ಸಿಗ್ತಾ ಇದೆ. ಸೊ ಹಾಂ ಮೈದಾ, ಸೊ ಅದನ್ನೆಲ್ಲ ಆದಷ್ಟು ನಾವು ಕಡಿಮೆ ಮಾಡ್ತಾ, ಸೊ ನಾವು ಇಲ್ಲಿ ನಾವು ಈ ಗೋಧಿ ಗೋಧಿ ಪಿಜ್ಜಾ ಇರ್ಬೋದು, ನಾವು ಮೈದಾನಲ್ಲಿ ಮೈದಾ ಪಿಜ್ಜಾ ನಾವು ಮಾಡ್ತಾ ಇಲ್ಲ, ಬರೀ ಗೋಧಿ ಕೊಡ್ತಾ ಇದ್ದೇವೆ. ಅದೇ ರೀತಿ ಮೋಮೊಸ್ ಮೋಮೊಸಲ್ಲಿ ಅದು ಸಹ ನಾವು ನಾವೇ ಮಾಡ್ತಾ ಇದ್ದೇವೆ. ಪ್ಲಸ್ ಈ ವೀಟ್ ವೀಟ್ ಮೋಮೊಸ್ ನಾವು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮದೀಗ ನ್ಯಾಚುರಲ್ ಐಸ್ ಕ್ರೀಮ್ಸ್ ಇರ್ಬೋದು, ಅದು ಅದರ ಜೊತೆಗೆ ನಾವು ಕೋನೆಲ್ಲ ಮಾಡ್ತೇವೆ. ಅದನ್ನು ನಾವು ಮೈದಾ ಯೂಸ್ ಮಾಡದೆ ನಾವು ಈ ಗೋಧಿ ಬೇಸ್ಡ್ ಕೋನನ್ನು ಮಾಡ್ತಾ ಇದ್ದೇವೆ. ಸೊ ಹಾಗೆ ನಮ್ಮ ಈಗ ನಾವು ಸ ನಮ್ಮ ಪಿಜ್ಜಾ ಪಿಜ್ಜಾ ಡೋ ಇರ್ಬೋದು, ಅಥವಾ ಈ ಸ ಇದರದ್ದು ಸ್ಯಾಂಡ್ ವಿಚ್ ಅದಕ್ಕೆ ಚಟ್ನಿ ಇರ್ಬೋದು, ಅಥವಾ ಕೆಚಪ್ ಇರ್ಬೋದು, ಪ್ರತಿಯೊಂದಕ್ಕೂ ಅದೆಲ್ಲವನ್ನು ನಾವು ಮನೆಯಲ್ಲೇ ತಯಾರು ಮಾಡಿ ನಾವು ಇಲ್ಲಿ ನಾವು ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಸೊ ಇದು ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ಬೇಕು. ಅದೇ ರೀತಿ ಈ ನಮ್ಮ ಒಂದು ಬೋಟ್ ಹೌಸ್ ಅಂತ ಹೇಳೋ ಒಂದು ಕೆಫೆ ಸ್ಟಾರ್ಟ್ ಆಗಲಿಕ್ಕೆ ಇದರ ಹಿಂದೆ ತುಂಬ ಕೈಗಳಿದೆ. ಅಂದರೆ ನಮ್ಮ ನನ್ನ ಅಕ್ಕ ಇರ್ಬೋದು, ಅವ್ರದ್ದು ಒಂದು ನಮ್ಮ ಮಕ್ಕಳನ್ನು ನೋಡಿದ್ರೆ ಸುಮಾರು ದಿನವೇ ಆಯ್ತು ಅಂತ ಹೇಳ್ಬೋದು ಆ್ಯಕ್ಚುಲಿ. ಸೊ ಅವರಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ಪ್ರತಿಯೊಬ್ಬರು ಇಲ್ಲಿ ನಮಗೆ ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ. ಹಾಗೆ ನೀವು ಸಪೋರ್ಟು ಇನ್ನು ಇನ್ನಷ್ಟು ನಾವು ಸಪೋರ್ಟನ್ನು ಬಯಸ್ತೇವೆ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಹಾಗೆ ವೇದಿಕೆಯ ಮುಂದಿರುವ ಎಲ್ಲ ಅತಿಥಿ ಗಣ್ಯರೇ,
ತಾಗೊತ್ತಾಯ್ತು ಮರಿಕೆ.
ಮರಿಕೆ ಸಾವಯವ ಮಳಿಗೆ ಕಳೆದ ಕೆಲವು ವರ್ಷಗಳಿಂದ ನಮ್ಮ ಪುತ್ತೂರಿಗೆ ಚಿರಪರಿಚಿತ. ಫ್ಯಾನ್ ಆಫ್ ಮಾಡಿ. ನಾವು ಸಾವಯವ ಶುದ್ಧ ಸಾವಯವ ಐಟಮ್ಗಳನ್ನು ಎಲ್ಲಿ ನೋಡ್ಬೋದು ಅಂತ ಹೇಳಿದರೆ ಬಹುಶಃ ಪುತ್ತೂರಿನ ಪುತ್ತೂರಿನ ಮಟ್ಟಿಗೆ ಹೇಳೋದಾದರೆ ಮರಿಕೆ ಮಳಿಗೆಯಲ್ಲಿ ಅಂತ ಹೇಳಲಿಕ್ಕೆ ನಮಗೆ ಅದು ತುಂಬ ಹೆಮ್ಮೆ. ನಮ್ಮ ಮಿತ್ರರು, ಬಹುಕಾಲದ ಮಿತ್ರರು, ಹಾಗೆ ಆತ್ಮೀಯರು ಆಗಿರುವ ಸುಹಾಸ್ ಮರಿಕೆ ಹಾಗೆ ಅವರ ತಂಡ ಇದನ್ನು ತುಂಬ ಸುಂದರವಾಗಿ ಕಟ್ಟಿದ್ದಾರೆ. ಈ ಪುತ್ತೂರಿಗೊಂದು ತುಂಬ ವರ್ಷಗಳಿಂದ ಅಗತ್ಯ ಇರುವ ಒಂದು ಸಾವಯವ ವಸ್ತುಗಳ ಒಂದು ಪ್ರಾಡಕ್ಟ್ ಏನಿದೆ, ಈ ಪ್ರಾಡಕ್ಟನ್ನು ನಮ್ಮ ಪುತ್ತೂರಿನ ಜನರಿಗೆ ತುಂಬ ಸುಲಭ ಸಾಧ್ಯವಾಗಿ ಸಿಗುವಂತೆ ಮಾಡಿದ ಕೀರ್ತಿ ನಮ್ಮ ಮರಿಕೆ ಸುಹಾಸರಿಗೆ ಸಲ್ತದೆ. ಬಹುಶಃ ಅವರ ಹಿನ್ನೆಲೆ, ಅವರ ಫ್ಯಾಮಿಲಿ, ಅವರ ಕುಟುಂಬದ ಹಿನ್ನೆಲೆ ಮತ್ತು ಅವರ ಶ್ರಮ, ಅವರ ಕೃಷಿಯ ಅನುಭವ ಏನಿದೆ, ಸಾವಯವ ಕೃಷಿಯಲ್ಲಿ ಅವರ ತಂದೆಯವರು ಮತ್ತು ಅವರ ಕುಟುಂಬದ ಅನುಭವ ಏನಿದೆ ಅದೆಲ್ಲ ಅವರಿಗೆ ಪೂರಕ ಅಂತ ಅನಿಸ್ತದೆ ನನಗೆ. ಈ ಸಂದರ್ಭದಲ್ಲಿ ಕಳೆದ ಕೆಲವು ತಿಂಗಳುಗಳ ಹಿಂದೆ ಇಲ್ಲಿ ಅವರು ಸ್ವಂತ ಅವರ ಜಾಗದಲ್ಲಿ ಏನು ಅವರು ಈ ತ್ರಿನೇತ್ರ ಹೇಳುವ ಬಿಲ್ಡಿಂಗಲ್ಲಿ ಒಂದು ಸಾವಯವ ಮಳಿಗೆಯನ್ನು ಅವರೇ ಹೇಳಿದಂತೆ ಕೂತು ತಿನ್ನುವ ಒಂದು ಐಸ್ ಕ್ರೀಮನ್ನು ಸವಿಯುವಂತಹ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾವೆಲ್ಲ ಅವರ ರುಚಿಗೆ ಮಾರು ಹೋದವರು. ಈ ಸಂದರ್ಭದಲ್ಲಿ ಮತ್ತೆ ಮುಂದುವರಿದ ಭಾಗವಾಗಿ ಈ ಬೋಟ್ ಹೌಸ್ ಅಂತೇಳಿ ಏನು ಈಗಿನ ಕಾಲದಲ್ಲಿ ಈ ರಾಸಾಯನಿಕ ಪ್ರೇರಿತವಾದ, ರಾಸಾಯನಿಕ ಪೂರಿತವಾದ ಈ ಫಿಜ್ಜಾ ಮತ್ತು ಬರ್ಗರ್ ಇಂಥ ಸಿಗುವಂತಹ ಒಂದು ಏನು ಕಾಲದಲ್ಲಿ ಕಾಲಘಟ್ಟದಲ್ಲಿ ಸಾವಯವವಾಗಿ ಬಹುಶಃ ಆದಷ್ಟು ರಾಸಾಯನಿಕ ರಹಿತವಾಗಿ ಈ ಒಂದು ಉತ್ಪನ್ನವನ್ನು ತಯಾರು ಮಾಡಿ ಪುತ್ತೂರಿನ ಜನರಿಗೆ ಹಂಚಬೇಕು, ಜನರ ಆರೋಗ್ಯ ವೃದ್ಧಿಯಾಗಬೇಕು, ಈ ಮೂಲಕ ಸಮಾಜದಲ್ಲಿ ತನ್ನ ತನ್ನನ್ನು ಉಳಿಸಿಕೊಳ್ಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಈ ಒಂದು ಏನು ಬೋಟ್ ಹೌಸ್ ಅಂತ ಹೇಳುವ ಒಂದು ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ. ಮೊದಲೇ ಹೇಳಿದಾಗೆ ಮಹಾಲಿಂಗೇಶ್ವರ ದೇವರ ದಯ ಅವರ ಮೇಲೆ ಇರಲಿ. ಬೋಟ್ ಹೌಸು ಇನ್ನು ಮುಂದೆ ಬೆಳೆದು ಅದು ಶಿಪ್ ಹೌಸ್ ಆಗಲಿ, ಇನ್ನೂ ಹೆಚ್ಚು ಜನರನ್ನು ಆಕರ್ಷಿಸುವಂತಾಗಲಿ, ಹೆಚ್ಚು ಹೆಚ್ಚು ಜನರಿಗೆ ಹೆಚ್ಚು ಹೆಚ್ಚು ಒಳ್ಳೆಯ ರುಚಿಯನ್ನು ನೀಡಲಿ. ಮತ್ತು ಅವರ ಉದ್ಯಮ, ಅವರ ಯೋಚನೆಗಳು, ಅವರ ಉತ್ಪನ್ನಗಳು ಬೆಳೀಲಿ, ಉಳೀಲಿ, ಹಾಗೆ ಪುತ್ತೂರಿನ ಎಲ್ಲರಿಗೆ ಅವರ ರುಚಿಯನ್ನು ಸವಿಯೋಗ ಬರಲಿ ಅಂತ ಹೇಳ್ತಾ ಆ ನಿಟ್ಟಿನಲ್ಲಿ ನಾನು ಮಹಾಲಿಂಗ ಇದು ಮಹಾಲಿಂಗೇಶ್ವರ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಬಾರ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಯನ್ನು ನಮಸ್ಕರಿಸುತ್ತಾ ನಮ್ಮ ಆರಾಧ್ಯ ದೇವರು ಪುತ್ತೂರು ವೆಂಕಟರಮಣ ಸ್ವಾಮಿಯನ್ನು ಕೂಡ ಸ್ಮರಣೆ ಮಾಡಿಕೊಂಡು ಇವತ್ತು ಯುಗಾದಿಯ ಪರ್ವಕಾಲ, ನಮಗೆ ಶ್ರೇಷ್ಠವಾದ ದಿನ. ನಮ್ಮ ಕಟ್ಟಡ ಪ್ರಾರಂಭವಾದದ್ದೇ ಮಕರ ಸಂಕ್ರಾಂತಿಯ ಪರ್ವಕಾಲದಲ್ಲಿ. ಆ ಸಮಯದಲ್ಲಿ ಕೂಡ ಮರಿಕೆಯವರ ಒಂದು ಸಂಸ್ಥೆ ಪ್ರಾರಂಭ ಆಯಿತು. ಇಲ್ಲಿ ನಾವು ಮರಿಕೆ ಅಂತ ಹೇಳಿದ ಕೂಡಲೇ ಹೆಸರು ಕೇಳುವಾಗಲೇ ಏನೋ ಹೊಸತನ ಇರ್ತದೆ ಇವರ ಹತ್ರ. ಇವತ್ತು ಈ ಬೋಟ್ ಹೌಸ್ ಎಂಬುದು ಇವರು ಪ್ರಾರಂಭ ಮಾಡ್ತಾ ಇದ್ದಾರೆ. ಪುತ್ತೂರಿಗೆ ಇದು ಇದರಿಂದ ಒಳ್ಳೆಯದಾಗಲಿ, ಪುತ್ತೂರು ಜನ ಜನರಿಗೆ ಇವರ ಏನೇನು ಮಾಡ್ತಾರ ಅಂದರೆ ರುಚಿಕಟ್ಟಾದ ತಿಂಡಿಗಳು ಜನರಿಗೆ ಸವಿಯಂತಾಗಲಿ ಎಂದು ನಾನು ಮಹಾಲಿಂಗೇಶ್ವರ ದೇವರ ಹತ್ರ ಹಾಗೂ ನಮ್ಮ ದೇವರ ಪ್ರಾರ್ಥನೆ ಮಾಡಿ ಈ ಸಂಸ್ಥೆಗೆ ಒಳ್ಳೆಯದಾಗಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಎರಡು ಮಾತು ಮುಗಿಸ್ತೇನೆ.
ಶುಭಾಶಯಗಳನ್ನು ತಿಳಿಸಿದ ಎಲ್ಲ ಅತಿಥಿಗಳನ್ನು ಒಂದು ಗೌರವಿಸುವುದು ನಮ್ಮ ಕರ್ತವ್ಯ. ಹಾಗೆ ಇಂದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತಹ ಗೋಪಾಲಕೃಷ್ಣ ಭಟ್ರು, ಇವರು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಐಸ್ ಕ್ರೀಮ್ ಶುರು ಮಾಡಿದ ಅವಾಗಿನಿಂದ ಅವರ ಕುಟುಂಬ ಸದಸ್ಯರ ಯಾವುದೇ ಮನೆಯಲ್ಲಿ ಶುಭ ಸಮಾರಂಭ ಆಗ್ತಿದ್ರೆ ನಮಗೆ ಐಸ್ ಕ್ರೀಮ್ ಆರ್ಡರ್ಗಳನ್ನು ಕೊಟ್ಟು ನಮ್ಮನ್ನು ತುಂಬಾ ಪ್ರೋತ್ಸಾಹ ಮಾಡಿದ್ದಾರೆ. ಸೊ ಆ ಆ ಒಂದು ಕೃತಜ್ಞತೆಯನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ ಆ, ಅವರಿಗೆ ಒನ್ಸ್ ಅಗೇನ್ ನನ್ನ ಮಾವ ಬಂದು ಒಂದು ಗೌರವಾರ್ಪಣೆಯನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇದರಲ್ಲಿ ಕೂಡ ಹಾಗೆ ಆ, ಆದಷ್ಟು ಉತ್ಕೃಷ್ಟ ಗುಣಮಟ್ಟದ ಐಟಮ್ ಅನ್ನೇ ಕೊಡಬೇಕು ಅಂತ ಹೇಳುವ ಒಂದು ಕಾಳಜಿಯನ್ನು ಇಟ್ಟಿದ್ದೇವೆ. ಹಾಗೆ ಕ್ಯಾಶ್ಯೂಸ್ ಅಲ್ಲಿ ಸುಟ್ಟು ಹಾಕಿದ ರುಚಿಯ ಕ್ಯಾಶ್ಯೂಸ್ ಗೇರು ಬೀಜ ಅದರಲ್ಲಿ ಇದೆ. ಹಾಗೆ ನನ್ನ ತಂದೆಯವರು ಬರಬೇಕು, ತ್ರಿನೇತ್ರ ಸಂಕೀರ್ಣದ ಪಾಲ್ದಾರರಿಗೆ ಒಂದು ಗೌರವ ಅರ್ಪಣೆ ಮಾಡಬೇಕು. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಬಂದಂತ ಎಲ್ಲ ಮಾನ್ಯರುಗಳಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ, ಮಾಧ್ಯಮ ಮಿತ್ರರಿಗೆ, ಛಾಯಾಗ್ರಾಹಕ ಮಿತ್ರರಿಗೂ ಎಲ್ಲರಿಗೂ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.